ಅಲ್ಲ, ಚಂದಾಗೆ ಒಪ್ಕೊಂಡು ಹಿಂಗೆ ಆಡಿದ್ರೆ ಹೆಂಗೆ ಹಿಂಗೆ? ಆ ಹಂಗೂ ಅವತ್ತು ಹೋದಾಗ್ಲೂ ನೀವು ಯಾವತ್ತಕ್ಕೂ ತೊಂದರೆ ತಗೋಬೇಡಿ, ಹೆಣ್ಣುಗೆ ವಾಲೆಗಳು ನಾವೇ ತತ್ತೀವಿ, ಸೀರೆನೂ ನಾವೇ ತತ್ತೀವಿ, ಎಲ್ಲ ನಾವೇ ತಂದ್ಕೊಂಡು ಮಾಡ್ಕೊ ಬರ್ತೀವಿ ಅಂತ ಹೇಳಿವಿ. ಆಯಿತು ಅಂತ ಖುಷಿಯಿಂದ ಒಪ್ಕೊಬಿಟ್ಟು ಈಗೇನು ವಾಲಾಗ್ರು ಬತ್ತಂತೆ, ಅದೇ ಕಂಗಾಡಾಗ ಹೋಗು ಬಾಯಲ್ಲಿ ಮುಣ್ಣಕ. ಹಾಂ, ಏನು ಬುದ್ಧಿ ಬೇಡವಾ? ಕೇಳ್ಬೇಕಾಗಿತ್ತು ನೀನು, ಯಾಕಮ್ಮ ಬೇಡ ಅಂದಿ ಏನು ಅಂತವ ವಿಚಾರಿಸ್ಬೇಕಾಗಿತ್ತು. ಯಾಕೆ ಏನು ಏನು ನಿನ್ ತೊಂದರೆ ಆಗಿರೋದು, ಯಾಕೆ ಬೇಡ ಅಂದಿರಿ, ಬಾಯ್ ಬಿಟ್ಟು ಹೇಳಿ ಅಂತ ಅಂದಿದ್ರೆ ಸರಿಯಾಗಿರೋದು. ನಾನು ಸುಮ್ಬಿಟ್ನ, ನಾನು ಕೇಳಿದೆ, ಯಾರು ಹೇಳಿ ಯಾರೋ ಚಾರ್ಜ್ ಹೇಳಿದಾರೆ ಏನು ಕತೆ ಏನು ಅಂತವ, ಯಾಕೆ ಏನು ಏನು ಬಾಯ್ಬಿಡ್ನಿಲ್ಲ. ಎಷ್ಟೊಂದು ಕೇಳಿದ್ರು ಏನು ಬಾಯ್ಬಿಡ್ನಿಲ್ಲ. ನಮ್ಗೆ ಇಷ್ಟ ಇಲ್ಲ, ನಾವು ಮಾಡೋಕ್ಕಿಲ್ಲ, ನಾವೇನು ಮಾಡ್ತೀವಿ ಅಂದ್ಬಿಟ್ಟು ಏನು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾವೆ, ನಮ್ಗೆ ಇಷ್ಟ ಇಲ್ಲ, ನಮಗೆ ನಾವು ಮಾಡೋಕ್ಕಿಲ್ಲ ಅಂತ ಕುಂತವ್ರೆ. ಅದು ಯಾಕೋ ಏನೋ ಒಂದು ಅರ್ಥ ಆಯ್ತಿಲ್ಲ. ಕೊಡಿಲಿ ಮಾಡಿ ಫೋನ. ಫೋನ್ ಸ್ವಿಚ್ ಆಫ್ ಮಾಡವ್ರೆ ತಿರ್ಗಾ. ಈಗ ಬಂದ್ಮೇಲೆ ಮಾಡಿದೆ ನಾನು, ತಿರ್ಗವ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತವ್ರೆ. ಯಾಕೆ ಏನು ಹೇಳಕ್ಕಾಗತ್ತ ಈ ಜನ ಹೇಳ್ತಾರೆ ಚಾಡಿಯ ಚಾಡಿ ತಾನೇ ಏನು ಹೇಳಕ್ಕಾಗದು ಅಂತ ನಾನು ಹೇಳೋದು. ಕಾಣೆ ಕಣವ, ಏನು ಚಾಡಿ ಹೇಳೋರು, ಏನು ಏನು ಚಾಡಿ ಹೇಳಕ್ಕದಕ್ಕ? ಹಾಂ, ಚಾಡಿ ಏನಂತ ಹೇಳಕ್ಕದದು? ಯಾ ನನ್ನ ಮಕ್ಕಳು ಏನಂತ ಹೇಳಕ್ಕದದು? ಏನು ಕಂಡಿದ್ದಾರೆ ಹೇಳಕ್ಕೆ? ಹಾಂ, ನಾಚಿಕೆ ಮಾನ ಮರುವುದಿನದು ಬೇಡವ ಲೋಪರ್ ಮುಂಡೋಕೆ? ಚಾಡಿ ಹೇಳಕ್ತಾನೆ ಯಾಕೆ ಹೇಳೋರು? ಹಾಂ, ಏ ಸಾವಿರ ಹೇಳ್ತಾರಪ್ಪ. ಇರೋದ್ನೇ ಹತ್ರ ನಾವೇನು ಇಲ್ದೋದು ಹೇಳಿದ್ವು, ಮದುವೆ ಆಗೋನೆ ಮಕ್ಕಳು ಮೊಮ್ಮಕ್ಕಳು ಕಂಡವನೆ ಅಂತಾನೆ ತಾನೆ ಹೇಳಿದ್ದು. ಅವತ್ತು ಕುಸ್ ಕುಸಿಂದ ಒಪ್ಕೊಬಿಟ್ಟು ಈಗ ಹಿಂಗೆ ಆಡ್ಬಿಟ್ರೆ ಸುಮ್ಮನೆ ಸರಿ ಆಗ್ಬಿಟ್ಟದ? ಬುದ್ಧಿ ಬೇಡವ ಮನ್ಸನ್ಗೆ? ಕಾಣೆ ಕಣವ, ಕಾಣೆದೇನು ಮುನ್ಸುನ್ ಕುಲ್ವು ಏನು ಈಗ ಹೆಂಗ್ ಮಾಡದ್ಲೆ? ಹೆಂಗ್ ಮಾಡೋದಕ್ಕ, ಇನ್ನೇನು ಮಾಡೋದು?
ಅಜ್ಜಿ, ಏನು ಏನು ಭಾಳ ಮಾತುಕತೆ ಆಡ್ತಿದ್ದೀರಲ್ಲ?
ಅಯ್ಯೋ ಏನು ಹೇಳದಪ್ಪ, ಏನೊಂದ್ ಕಡೆ ಫೋನ್ ಮಾಡಿದ್ರಂತೆ ಕಲ, ಈ ಮದುವೆ ಬೇಡ ಅನ್ಕೊಂಡು ಕ್ಯಾನ್ಸಲ್ ಮಾಡಿದಾರಂತೆ.
ಅದೇಕಂತೆ? ಅಲ್ಲ, ಎಲ್ಲ ಒಪ್ಕೊಂಡವ್ರೆ, ಅವರು ಒಪ್ಕೊಂಡ ಹುಡುಗಿನೂ ಒಪ್ಕೊಂಡದೆ ಅಂತ ಎಲ್ಲ ಹೇಳ್ತಿರಲ್ಲ ಮತ್ತೆ.
ಅಯ್ಯೋ ಚೆನ್ನಾಗಿ ಒಪ್ಕೊಂಡ್ಲು ಕೇಳ್ಬೇಕಾರೆ ಮಾದೇವಮ್ಮನೆ, ಚೆಂದಾಗಿ ಕುಂಸ್ಕೊಂಡು ಇವಳುವೆ ಹಂಗುವೆ ಅವ ಹೇಳು ಬಲ್ವ ಗಿಲ್ವ ಅಂತ ಒಪ್ಕೊಬೇಡ ನೀನು, ಹೇಳು ಇಷ್ಟವ ಯಾಕೆ ಕಷ್ಟವ ಏನು ಹೇಳವ ನೀನು, ಬಾಯ್ಬಿಟ್ಟು ಮಾತಾಡು ಅಂದ್ಬಿಟ್ಟು ಅಷ್ಟೆಲ್ಲ ಹೇಳೋದೆ ಹೇಳ್ದಕ್ಕನ್ ಮಗ. ನಾನು ಹೇಳ್ದೆ, ಅವಳು ಹೇಳಿದ್ಲು. ಏನಿದೆ ಏನಿಲ್ಲ ನನಗೆ ನಮ್ಮ ಅವ್ವ ಹೆಂಗೆ ಇಷ್ಟಪಡ್ತದೆ ಅಷ್ಟಕ್ಕೆ ನನಗೆ ಇಷ್ಟ ಅಂತ ಅವತ್ತು ಅವಳು ಹೆಣ್ಣು ಹಂಗಂದದೆ, ಅವ ಅಮ್ಮನು ಹಂಗಂದವಳೆ. ಈಗ ನೋಡಿದ್ರೆ ಹಿಂಗೆ ಉಲ್ಟ ಹೊಡಿತಾ ಕುಂತವ್ರೆ. ಏನೋ ಕಾಣಕ್ಕಂತ ಹೋಗಪ್ಪ ತಗೆ, ಅದು ಏನು ಗಾಚಾರವೋ ಏನೋ, ಯಾವ ಕತೆ ಏನೋ ನನಗೆ ಒಂದು ಅರ್ಥ ಆಯ್ತಿಲ್ಲ ಕಣ.
ಕಾಣೆ ಕಣವ, ನಿಜಕ್ಕೂ ಅದು ಏನು ಮಾಡಬೇಕು ಏನೋ ಒಂದು ಅರ್ಥ ಇಲ್ಲ ನನಗಂತೂ ತಲೆ ಕೆಟ್ಟೋದಂಗಾಗದೆ. ಸರಿ, ಯಾಕೆ ಅಂತ ರೀಸನ್ ಹೇಳ್ಬೇಕು ತಾನೆ. ಇದಕ್ಕೆ ಇಂಥ ವಿಷಯಕ್ಕೆ ನಮಗೆ ಬೇಡ ಅಂತವ ಬಾಯ್ ಬಿಟ್ಟು ಹೇಳಿರ್ತಾನೆ ಗೊತ್ತಾಯ್ತದೆ. ಏನೇ ಒಂದು ವಿಷಯ ಆದ್ರೂ ಬಾಯ್ ಬಿಟ್ಟು ಹೇಳ್ದಾದ್ಮೇಲೆ ಏನು ಗೊತ್ತಾದದ್ದು? ಹಾಂ, ಬಾಯ್ ಬಿಟ್ಟು ಹೇಳ್ದಾದ್ಮೇಲೆ ಏನು ಗೊತ್ತಾದದ್ದು?
ಅಯ್ಯೋ ಒಲೆ ಮಗ ತಗ ಏನು ಮಾಡೋದ್ಲ ಈಗ, ಏನು ಮಾಡೋದು? ಇವನು ಬೇರೆ ಆಸೆ ಇಟ್ಕೊಬಿಟ್ಟಾನೆ ಮದುವೆ ಆಯ್ತೀನಿ ಅಂದ್ಬಿಟ್ಟು. ನೆನೆ ದಿವಸ ಇವನು ಹೋಯ್ತಿದ್ನ ರಾಮಚಂದ್ರನ್ ಕರೆದ್ಬಿಟ್ಟು ಕುಣ್ಸ್ಕೊಂಡು ಹಂಗುವೆ ಸುಮಾರು ಹೊತ್ತು ಅವನು ಕೇಳ್ದೆ, ಏನು ಹುಡುಗಿ ಗಿಡ್ಗಿ ಹೆಂಗಿರೋದು ಏನು ಎಂತ ಅಂತ ರೇಗಿಸ್ತಿದ್ದ. ಹ್ಞೂ ಅಣ್ಣ ಚೆನ್ನಾಗದೆ ಕಣಣ್ಣ ಅಂತ ತಾನೇ ಹೇಳ್ತಿದ್ದ ಖುಷಿ ಖುಷಿಯಿಂದ. ಚೆನ್ನಾಗದೆ, ಅಷ್ಟೇನು ವಯಸ್ಸದಂಗೂ ಕಣಕ್ಕಿಲ್ಲ, ಭಾಳ ಚೆನ್ನಾಗದೆ ಅಂತಲೂ ಹೇಳ್ತಿದ್ದ ಕಲ. ಅಷ್ಟು ಖುಷಿಯಾಗವನಲ್ಲ ನನ್ನ ಮಗ ಅಂತ ನಾನು ಎಷ್ಟು ಸಂತೋಷ ಆಯಿತು. ಎಷ್ಟೋ ದಿವಸ ಆದ್ಮೇಲೆ ನನ್ನ ಮಕ್ಕಳ ನಗ ನೋಡೀನಿ, ಹಿಂಗೆ ಸಂತೋಷ ಆಗ ಅವನಲ್ಲ ಅಂತ ನನಗೆ ಹೊಸಿ ಸಂತೋಷ ಆಗಿಲ್ಲ ಕಣ್ ಮಗ. ನೋಡು ನಮ್ಗೆ ಆಚಾರ, ನಾವು ಏನಾರು ಒಂದು ಆಸೆ ಪಟ್ಟರೆ ಒಂದು ಇಷ್ಟಪಟ್ಟರೆ ಆ ಭಗವಂತಂಗೆ ಅದೇನು ನಮ್ಮ ಮೇಲೆ ಕೋಪ ಇದ್ದದು, ಹಿಂಗೆ ಹಿಂಗೆ ಒಂದೇ ಗಳಿಗೆ ಹಿಂಗೆ ಇದು ಮಾಡಿ ಕುಣ್ಸೋನೆ. ಅಯ್ಯೋ ಹೋಗತ್ತಾಗೆ.
ಮಾದೇವಜ್ಜಿ ಏನಂದ್ರು?
ಮಗ ಫೋನ್ ಮಾಡಿದ್ರೆ ನಾನು ಇವಳು ಸಣ್ಣಳಕ ಅಂತ ಕುಂತಿದ್ದೆ. ಸಣ್ಣಳಕ ಏನು ಅವತ್ತಿಂದನೂ ಬಂದೋಳು ಮನೆ ತಗ ಬರ್ನಿ ಬರಂತ ಅಂತಿದ್ಲಲ್ಲ ಅಂದ್ಬಿಟ್ಟು ಹೋಗಿ ಕುಂತ್ಕಣ್ಣ ಅಷ್ಟೊತ್ತು ಕಾಪಿ ಮಡಿಕ ಬರ್ತೀನಿ ಅನ್ಕೊಂಡು ಅವಳು ಎದ್ದು ಒಳಗೆ ಹೋದ್ಲು.
ನಾನು ಕುಂತಿದಾಗ ಫೋನ್ ಬಂತು. ಫೋನ್ ಬಂದಾಗ ನಾನು ಹಲೋ ಅಂದೆ. ಏನೂ ಇಲ್ಲ, ನಾವು ಹೆಣ್ಣಿನ ಕಡೆಯವರು ಅಂತ ಅಂದರು. ಹ್ಞೂ ಹೇಳಿ ಅಂದೆ. ಹಂಗೆ ಅಂದಿದ್ದಕ್ಕೆ ಇಲ್ಲ, ನಮಗೆ ಇಷ್ಟ ಇಲ್ಲ ಈ ಮದುವೆ, ನಾವು ಮಾಡಕ್ಕಿಲ್ಲ ನಮ್ಮ ಹುಡುಗಿಯ ಮದುವೆ, ನಿಮ್ಮ ಹುಡುಗನ ಬೇರೆ ಕಡೆ ಎಲ್ಲಾರು ನೋಡ್ಕೊಳ್ಳಿ ಅಂತ ಅಂದರು.
ಅಜ್ಜಿ ಯಾಕೆ ಅಂತ ಕೇಳಿವ್ರಿ?
ಕೇಳ್ದೆ ಕಣ್ ಮಗ, ಯಾಕಪ್ಪ ಏನು ಎಂತು ಏನು ಹೇಳಿ, ಯಾಕೆ ಯಾಕೆ ಇಷ್ಟ ಇಲ್ಲ, ಏನು ನಿಮಗೆ ಇಂಥದ್ದು ಏನಾರೇ ಸಮಸ್ಯೆಯ, ಏನಾರೇ ಯಾರು ಏನಾರು ಹೇಳಿದಾರೆ ಏನಂತ ಯಾವುದು ಭಯ ಬಿಡೋಕ್ಕಿಲ್ಲ. ನಮ್ಗೆ ಯಾವುದು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಮಗೆ ನಾವು ಮಾಡಕ್ಕಿಲ್ಲ ನಿಮ್ಮ ಮನೆಗೆ, ಇಷ್ಟೇ ನಮಗೆ ಬೇಕಾಗಿರೋದು ಹೇಳ್ಬಿಡಿ, ನಮ್ಗೆ ತೊಂದರೆ ಕೊಡಂಗಿಲ್ಲ ಹಿಂಗೆ ಅಂದ್ಬಿಟ್ಟು ಕಟ್ ಮಾಡಿದ್ರು. ಕಟ್ ಮಾಡಿದ್ರು ತಿರ್ಗಾ ಮಾಡೋದು ಸ್ವಿಚ್ ಆಫ್ ಬರ್ತದೆ.
ಅಲ್ಲ ಅವ್ರಿಗೆ ಏನು ಬಂದಿರೋದು ಮಲಗ್ರ, ಯಾರು ಹೇಳೋರು ಚಾಡಿ ಏನು ಹೇಳೋಕ್ಕದು? ಏನು ಹೇಳಂಗಿಲ್ಲ ಅಪ್ಪನ ಬಗ್ಗೆ ಆಗಲಿ ನಮ್ಮ ಬಗ್ಗೆಗಳಾಗಲಿ ಏನು ಹೇಳಂಗಿರೋದು ಎಲ್ಲರಿಗೂ ಗೊತ್ತು. ಮಕ್ಕಳು ಮೊಮ್ಮಕ್ಕಳೆಲ್ಲ ಅವೇ ಅಂತ ಹೇಳ್ಬಿಟ್ಟೆ ತಾನೆ ಅವತ್ತು ಇದು ಮಾಡ್ಕೊಂಬಂದಿದ್ದು.
ಎಲ್ಲನೂ ಅವು ಹೇಳ್ಬಿಟ್ಟೆ ಸುಮ್ಕಿಲ್ಲ ಮಗ. ಎಲ್ಸ ಎಲ್ಲ ವಿಷಯನೂ ಹೇಳಿದೆ ನಾವು, ಈ ಥರ ಈ ಥರ ಹಿಂಗೆ ಅಂತ ಎಲ್ಲನೂ ಈ ವಾರ ಬಗ್ಗೆ ಹೇಳಿದಕ್ಕಂತ ಸುಮ್ಕಿರು. ಅದೇನಪ್ಪ ನನಗೆ ಒಂದು ಅರ್ಥನೇ ಆಯ್ತಲ್ಲ ಒಂಚೂರು. ಏನು ಮಾಡಬೇಕು ಒಂದೊಂದ್ಸತಿ ಬೇಡ ಬೇಜಾರು ಆದಂಗೆ ಆಗ್ಬಿಡ್ತದೆ ಕಲ.
ಒಂದು ಕೆಲಸ ಮಾಡಿ ಬುಂಡಮ್ಮನ ಕರ್ಕೊಂಡು ಹೋಗಿ ಅದೇನು ಕೇಳ್ಕೊಬನ್ನಿ. ಫೋನಲ್ಲಿ ಮಾತಾಡೋದಕ್ಕಿಂತ ಡೈರೆಕ್ಟಾಗಿ ಹೋಗಿ ಮಾತಾಡಿದ್ರೆ ಗೊತ್ತಾಗೋಯ್ತದೆ ಯಾಕೆ ಬೇಡ ಅಂತ ಅವ್ರು ಅನ್ನೋದು ಗೊತ್ತಾಯ್ತದೆ. ನಾವೇನು ನಿಮ್ಮ ಮದುವೆ ಮಾಡ್ಕೊಳಕ್ಕೆ ನಾವೇನು ಕೇಳಕ್ಕೆ ಬಂದಿಲ್ಲ, ನಾವು ಬಂದಿರೋದು ಏನು ಅಂತ ವಿಷಯ ತಿಳ್ಕೊಂಡು ಹೋಗೋಕ್ಕೆ, ಅದು ಬಿಟ್ರೆ ಇನ್ನೇನು ಇಲ್ಲ ಅಂದ್ಬಿಟ್ಟು ಹಂಗೆ ಅಂತ ಅಂದ್ಬಿಟ್ಟು ಬರೋಗ್ರಜ್ಜಿ. ಅದು ಯಾರು ಹೇಳಕ್ಕೆ ಹೋಗಿದಾರೆ ಇವತ್ತು ಹಿಂಗೆ ಹೇಳೋರು, ಇನ್ನೊಂದು ದಿವಸ ಇನ್ನೊಂದು ಹೇಳ್ತಾರಪ್ಪ. ಅವೇನೋ ಸುಮ್ಮ ಬಿಡೋಕ್ಕಾಗತ್ತ? ಡೈರೆಕ್ಟಾಗಿ ಹೋಗಿ ಮಾತಾಡೋದು ಸರಿ.
ಕಾಣೆ ಕಣಪ್ಪ ಕಾಣೆ, ಅದೇನು ಗಾಚಾರ್ವ ಏನೋ ಒಂದು ಅರ್ಥ ಐತಲ್ಲ ಕಂತ ಹೋಗ್ಲಾತಾಗಿ. ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತದೆ ಕಲ ಮಗ. ಅಯ್ಯೋ ಹೆಂಗೋ ನೆಮ್ಮದಿ ಖುಷಿ ಖುಷಿಯಾಗಿದ್ದ ಅವತ್ತು ನನಗೆ ನೋಡಿದ್ರು ಒಂಥರ ಖುಷಿ ಆಯ್ತು. ಅಯ್ಯೋ ಹೆಂಗಪ್ಪ ನನ್ನ ಮಗ ನೆಗ್ ನೆಗಿತಾ ಅವನಲ್ಲ ಅಂತ. ಅವ್ನು ಹೇಳ್ತಿ ನಿಮ್ಮ ಅಮ್ಮ ಸತ್ತಾವಿಂದ ಒಂದು ದಿವಸ ನಗ್ ಮಗವಾಗಿದ್ದಿತ್ತಿರ ಅವನು. ಇವತ್ತು ಹೆಂಗೋ ನಗ್ ಮಕ್ಕವಾಗ ಅವನಲ್ಲ ಅನ್ಕೊಂಡು ಸಂತೋಷ ಪಡೋ ಹೊತ್ತಿಗೆ ಈ ಥರ ಆಯ್ತಲ್ಲ. ಫೋನ್ ಮಾಡಿ ನಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಏನು ಅರ್ಥ ಅದು? ಸುಮ್ಮ ಸುಮ್ಮನೆ ಯಾಕಂದರು? ಅವತ್ತು ನಾವೇ ತಾಲಿ ವಾಲೆ ನಾವೇ ತತ್ತೀವಿ ಅಂತ ಅಂದಿದ್ದಕ್ಕೆ ಖುಷಿಯಿಂದ ಒಪ್ಕೊಂಡವ್ರೆ. ಹಂಗೂ ನಾನು ಸೀರೆಗೂ ನೀವು ತೊಂದರೆ ತಗೊಬೇಡಿ, ಅದೇನು ಸೀರೆ ನಾನೇ ತತ್ತೀನಿ ಅಂತ ಅಂದಿನಿ. ಎಲ್ಲನೂ ಬಾಯ್ ಬಿಟ್ಟು ಯಾರು ಚೆನ್ನಾಗಿ ಹೇಳಿದ್ರು ಇವು ಹಿಂಗಾದ್ರೆ ಹೆಂಗ್ಲ ಮಾಡೋದು ಹಿಂಗೆ?
ಕಾಣೆ ಕಣಜ್ಜಿ, ನನಗಂತೂ ತಲೆ ಕೆಟ್ಟೋದಂಗಾಗದೆ ಹೋಗು. ಈ ಉಳು ಬೇರೆ ಹೋಗಿ ಹಿಂಗೆ ಕುಂತವಳೆ, ಹಾಂ ಏನೋ ಎಂತೋ ಅನ್ನೋದು ಚೂರಾರು ಜವಾಬ್ದಾರಿ ಇದ್ದದ್ದು ಇವಳಿಗೆ. ಹಾಂ
ಅಯ್ಯೋ ಜವಾಬ್ದಾರಿ ಇದ್ದಿದ್ರೆ ಅವಳು ಹಿಂಗೆ ಹೋಯ್ತಿರ್ಲಿಲ್ಲ ಮಗ. ತಡವ್ರು ನಮ್ಮ ಮಾವ ಪಾಪ ಎರ್ತಿ ತಿನ್ಕೊಳ್ಳೋದೆ ಹಿಂಗೆ ಹೆಂಗೋ ಸಿಕ್ಕಿರೋದು ಹೆಚ್ಚು ಓಡಾಡ್ಕೊಂಡು ಮಾಡ್ಕೊಳ್ಳಮ್ಮ. ಅಯ್ಯೋ ಮಗಳೇ ಸೊಸಿಲ್ಲ ಅಂತ ಏನೋ ಅಂದರು, ಏನಾರು ಅನ್ಗಿನ್ಕೊಂಡಾರು ಅನ್ನೋದು ಪರಿಜ್ಞಾನ ಇದ್ದಿದ್ರೆ ಇವಳು ಈ ಕೆಲಸ ಮಾಡ್ತಿಲ್ಲ ಇವಳು. ಪರಿಜ್ಞಾನ ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಿರೋದವಳು. ಅಯ್ಯ ಮಾಡು ಬಾಗ ನಿಜವಾಗ್ಲೂ ಮಗ ಅದೇನು ಹಣೆ ಬರಗಳು ನಮಗೂ ಹೇಳಕ್ ತೀರ್ದು. ಏನಾರು ಮಾಡ್ಕೊಳ್ಳಿ ಹೋಗಪ್ಪ, ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದ ನಮ್ಗಂತೂ ಸಾಕು ಸಾಕಾದಂಗೆ ಆಗ್ಬಿಟ್ಟದೆ.
ಈಗ ಜಾಸ್ತಿ ತಲೆಗೆಡ್ಸ್ಕೊಬಿಡಿ ಅಜ್ಜಿ, ನನ್ನ ಮಾತು ಕೇಳಿ. ಮಾದೇವಜ್ಜಿ ಹೋಗಿ ಇಬ್ಬರು ಹೋಗ್ಬಿಟ್ಟು ಕುಣ್ಸ್ಕೊಂಡು ಆ ಹುಡುಗಿಯ ಅವ್ರನ್ನ ಏನು ಪ್ರಾಬ್ಲಮ್ ಏನು ಎಂತು ಅಂದ್ಬಿಟ್ಟು ಕೂತ್ಕೊಂಡು ಮಾತಾಡ್ಕೊಂಡು ಬರೋಗಿ. ನೋಡೋದಾರ ಬಾಯಲ್ಲಿ ಏನಂತ ಬಂದದು ಅಂತವ. ಸರಿ, ಏನಂತ ಸಮಸ್ಯೆ ಆಗಿರೋದು ಅದೊಂಥರ ಲೆಕ್ಕ, ಯಾವ ಸಮಸ್ಯೆನೂ ಇಲ್ದಾನೆ ಏನೂ ಇಲ್ದಾನೆ ಹಿಂಗೆ ಆಡಿದ್ರೆ ಹೆಂಗೆ ಮಾಡೋದು?
ಹೋಗೋದವ ಅನ್ಕೊಂಡ್ ಬಾ, ಅವ್ರ ಪಾಡ್ಗ ಅವ್ರು ಸುಮ್ಮನೆ ಹಂಗನ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ನಾಳೆ ದಿವ್ಸಕ್ಕೆ ಏನೋ ಎಂತೋ ಮುಂದಕ್ಕೆ ಬರೋರು ಯಾಕೆ ಮೊದಲು ಕಿತ್ತೋಯ್ತು ಅಂದಾಗ ನಾವೇನು ಹೇಳಂಗಿದ್ದದು. ಹೋಗೋದು ಹೋಗ್ಬಿಟ್ಟು ಅದೇನು ತಿಳ್ಕೊ ಬರಕಾಯ್ತದೆ ಬಾ, ತಲೆ ಕೆಡ್ಸ್ಕೋಬೇಕು.
ಮಾಡ್ತೀವಿ ಅಂದ್ರೆ ಮಾಡ್ತಾರೆ, ಮಾಡ್ತಾರೆ ಇರ್ತಾರೆ. ಯಾರು ಹೇಳಿದ್ರು ಏನು ಹೇಳಿದರು, ಯಾಕೆ ನೀವು ಬೇಡ ಅಂತ ಇದ್ದೀರಿ ಅಂದ್ಬಿಟ್ಟು ಕೇಳೋದು. ಅದಕ್ಕೇನು, ಅದಕ್ಕೆ ತಲೆ ಕೆಡ್ಸ್ಕೋಬೇಕಕ್ಕ? ಅದು ಏನು ಕೇಳಬೇಕು ಕೇಳಕ್ಕಾಯ್ತದ ನಡಿ, ತಲೆ ಕೆಡ್ಸ್ಕೊಳ್ಳೋದು. ಸರಿ ಕಣ್ಮಗ, ಹಂಗೆ ಮಾಡೋದ ಬಿಡು ಮತ್ತೆ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಹಂಗೆ ಕೇಳಕ್ಕಾಯ್ತದ ಬಿಡವ. ನೋಡೋದ ಏನು ತೊಂದರೆ ಆಗಿದ್ದವ, ಯಾಕವ ಏನು ಏನು ಹೇಳಿ ನಿಮ್ಮ ಪ್ರಾಬ್ಲಮ್ ಅನ್ಕೊಂಡು ಕೇಳ್ಕೊಂಡು ಬರಕ್ಕಾಯ್ತದ ನಡಿ ಹೋಗಿ. ಇನ್ನೇನು ಹಿಂಗೆ ಮನೆ ಒಳಗಿನ ಕಾದಾಡ್ಕ ಬೂದಿ ಉಯ್ಕೊಂಡ್ರೆ ಇನ್ನು ಆಗ ವ್ಯವಹಾರಗಳದವು, ಆಗ ಈ ಕಾರ್ಯಗಳದವು. ಇವಳು ಏನಿಲ್ಲ ಎಂತಿಲ್ಲ, ಹಿಂಗೆ ಆಡ್ಕೊಂಡು ಹಿಂಗೆ ಹೋದ್ಲ ಇವಳು. ಸರಿ, ಇವಳು ಆಡ್ಕೊಂಡು ಹೋಗಿದ್ದು. ಕಾಣೆ ಕನಕ, ನಿಜವಾಗ್ಲೂ ಕಾಣೆ. ಪಾಪ ಅವನು ಆಸೆಗೆ ಅವನಿಗೆ ಗೊತ್ತಾದ್ರೆ ಏನು ಅನ್ಕೊಂಡನು ಏನೋ ಅಂತ ಅದೇ ಬೇರೆ ಬೇಜಾರಾಗ್ಬಿಟ್ಟದೆ. ದೇವ್ರನ್ನ ನಾನು ಅದಕ್ಕೆ ಮದುವೆಗಿದ್ವೆ ಸುದ್ದಿ ಎತ್ತಿತ್ತಿಲ್ಲ ಕಣ್ಮಗ. ಹಿಂಗೆ ಆಯ್ತವೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು, ಹಿಂಗೆ ಆಯ್ತವೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೋಸ್ಕರ ನಾನು ಯಾವ ಮದುವೆ ಸುದ್ದಿನೂ ಎತ್ತಿಲ್ಲ ನಾನು. ಸುಮ್ಮನೆ ಹೆಂಗೋ ಅವನ್ನೆಲ್ಲ ಉಣ್ಕೊ ತಿನ್ಕೊಂಡು ಅನ್ಕೊಂಡು ಸುಮ್ಮನೆ ಆಗಿದ್ದು. ಅಯ್ಯೋ, ಒಳ್ಳೇದಾಗ್ಲಿ ಅಂತ ಅಲ್ವಕ್ಕ ನಾನು ಮಾಡಿದ್ದು, ಒಳ್ಳೇದಾಗ್ಲಿ ಅಂತ ಅಲ್ವಾ ಹೇಳು. ಏನೋ ನನ್ನ ಮಗ ಹಿಂಗೆ ತಿರ್ತಾನಲ್ಲ ತಡು. ಅಯ್ಯೋ, ಒಂದು ಯಾಕೆ ಹಿಂಗಾಗಬೇಕು, ಉಂಟು ಬಡಿ ಮೇಲೆ ಯಾಕೆ ಹೋಗ್ಬೇಕು ಅನ್ಕೊಂಡು ನಾನು ಅಷ್ಟು ಇದು ಮಾಡಿದ್ದು ನನಗೆ ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಅಯ್ಯೋ, ನಾನು ಯಾಕಾರ ಹಾಳಾದ ಮುಂಡೆ ಹೇಳೋದು ನಮ್ಮ ಮದುವೆ ಸುದ್ದಿ ಅಂತವ. ಪಾಪ ವೈರಷ್ಟು ಖುಷಿ ಆಗದೆ ಮದುವೆ ಆಗಕ್ಕೆ. ಇವಳು ನೋಡಿದ್ರೆ ಹೆಂಗೆ ಇವರು ಹಿಂಗೆ ಆಡ್ತಾವ್ರಲ್ಲ ಇವರು ಕಾಣೆ. ನೋಡೋದು ನಡಿ, ಹೋಗ್ಬಿಟ್ಟು ಬರೋಕ್ಕಾಯ್ತದೆ, ಏನಂದ್ರೆ ತಿಳ್ಕೊ ಬರೋದು. ಅದೇನಾದ್ರು ನೋಡಕ್ಕಾಯ್ತದೆ ಬಿಡವತ್ತಾಗ. ಇನ್ನೇನು ಮಾಡಿ, ಇನ್ನೇನು ಮಾಡಿ, ಎಲ್ಲ ನಮ್ಮ ಮನೆ ಬರ ಅನ್ಭವಿಸ್ಲೇಬೇಕಲ್ಲ, ಬಂದಿದ್ದಲ್ಲ ನಮಗೆ, ಇನ್ನು ಸುಮ್ಮನೆ ಇರೋಕ್ಕಾಗ್ತದ? ಸರಿ ಆಯಿತು, ಓಟ್ ಬರಕಾಯ್ತದ ನಡಿ. ಈಗೇನಂತ ಆಯ್ತಾಗೆ, ಇನ್ನೇನು ಮಾಡಂಗಿದ್ದದು?
ಸರಿ, ಹೋಗ್ಬಿಟ್ಟು ಬರೋಗಿ ನೋಡದ, ಏನಂದರು ತಿಳ್ಕೊ ಬನ್ನಿ.
ಹ್ಞೂ ಸರಿ ಕಲ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.